ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ ನೋಡಿ, ಇದು ಬೃಹತ್ಕಾರದಲ್ಲಿ ಬೆಳೆದಿದೆ ಕಾಡು ದ್ರಾಕ್ಷಿ ಅಂತ. ಕಾಡು ದ್ರಾಕ್ಷಿ ಅವು ಅದಕ್ಕೆ ಒಂದು ಕಾಯಿ ಹೂವು ಹುಡ್ಕಾಡ್ತಾ ಇದ್ದೀವಿ. ಒಳಗಡೆ ಹೋಗೋಕ್ಕೆ ಹೆದರಿಕೆ ಆಗುತ್ತೆ. ಭಯಂಕರವಾಗಿ ಬೆಳೆದ್ಬಿಟ್ಟಿದೆ, ಭಾರಿ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಮತ್ತು ಅಷ್ಟೇ ಬೇರೆ ಬೇರೆ ಗಿಡಗಳು ಅದಕ್ಕೆ ಸಪೋರ್ಟಾಗಿ ಒಂದು ಮರವನ್ನು ಕೊಟ್ಟು ಬೆಲ್ಲ ಕೊಟ್ಟ ಮೇಲೆ ಬೆಳೆದಿದೆ. ಭಾರಿ ತಿಕ್ಕಾಗಿದೆ ಒಳಗಡೆ. ಇವೆಲ್ಲ ಪ್ರಕೃತಿಯಲ್ಲಿ ಸಿಗುವಂತಹ ವಸ್ತುಗಳಿದು. ನೋಡಿ, ಲೀಫ್ ಅದೇ ಥರ ಇದೆ, ಆದರೆ ದಪ್ಪ ಭಾರಿ ಚೆನ್ನಾಗಿದೆ ಲೀಫೆಲ್ಲ. ಇದು ಬಳ್ಳಿದು. ಇವು ಹಿಂದೆ ನಮ್ಮ ಪೂರ್ವಿಕರು ಇದನ್ನು ಬೆಳೆಸ್ತಾ ಇದ್ದರು, ಋಷಿಮುನಿಗಳು ಇವರೆಲ್ಲ ಬೆಳೆಸ್ತಾಯಿದ್ರು. ಇಲ್ದಾದ ಮೇಲೆ ಅದರಲ್ಲಿ ಬರುವಂತಹ ಹಣ್ಣು ಮತ್ತು ಕಾಯಿಗಳನ್ನು ಸೇವನೆ ಮಾಡ್ತಾಯಿದ್ರು. ಇದಕ್ಕೆ ಯಾವುದೇ ಥರ ಔಷಧಿಗಳು, ಯಾವುದೇ ಥರ ಗೊಬ್ಬರ ಏನು ಹಾಕೋದು, ನ್ಯಾಚುರಲ್ ಅಂತೀವಲ್ಲ, ಸ್ವಾಭಾವಿಕವಾಗಿ ಹಂಗೆ ಬೆಳೀತದದು. ಅದಕ್ಕೇನು ಕೊಟ್ಟಿಲ್ಲ. ಇದು ಎಷ್ಟು ವರ್ಷಗಳಾಗಿದೋ ಗೊತ್ತಿಲ್ಲ, ಇದಕ್ಕೆ ಎಷ್ಟೋ ವರ್ಷಗಳಾಗಿದೆ. ಅದು ಕಡ್ದಿಲ್ಲ, ಅದು ಯಾವುದೇ ಪ್ರೂನಿಂಗ್ ಗ್ರೀನಿಂಗ್ ಏನು ಮಾಡಿಲ್ಲ. ಒಂದು ಮರಕ್ಕೆ ಹಬ್ಬಿಕೊಂಡಿದೆ. ಸಾವಯವ ಕೃಷಿ ಅಂತೆಲ್ಲ ಆ ಥರ ಸಾವಯವಲ್ಲೇ ಇದು. ಏನು ಇದಕ್ಕೇನು ಯಾವುದೇ ರಾಸಾಯನಿಕ ಏನೂ ಹಾಕಿಲ್ಲ. ಇದರಲ್ಲಿ ಬರುವಂತಹ ಫಸಲುಗಳು ಅಂದರೆ ಹಣ್ಣು ಹಂಪಲು ಅಷ್ಟು ರುಚಿಕರ ಇರ್ತದೆ, ಮತ್ತು ಅಷ್ಟೇ ಶಕ್ತಿಯನ್ನು ಕೊಡುವಂತಹ ಹಣ್ಣುಗಳಾಗಿರ್ತವೆ. ಇಂಥವು ಬಹಳ ಅಪರೂಪ, ಸಿಕ್ಕಲ್ಲ ಇವು. ಒಂದು ಕಾಯಿ ಸಿಕ್ಕಲ್ಲ ಇವು. ಆದ್ರೂ ನಮ್ಮ ವಿಜ್ಞಾನಿಗಳು, ಹಿರಿಯರು ಇವರೆಲ್ಲ ಇದನ್ನು ಕಾಪಾಡ್ಕೊಂಡು ಬಂದವ್ರೆ. ಸ್ನೇಹಿತರೆ, ಇವೆಲ್ಲ ನಾವು ನೋಡಬೇಕು, ಅದರ ಅದರಿಂದ ಅನುಕೂಲವನ್ನು ಪಡಿಬೇಕು. ಅದು ಬಿಟ್ಟು ನಾವು ರಾಸಾಯನಿಕ ಆ ಇಂಜೆಕ್ಷನ್ನು, ಆ ಟ್ಯಾಬ್ಲೆಟು, ಅದು ಇದು ಎತ್ಕೊಂಡು ನಾವೇನು ಮಾಡ್ತೇವೆ, ನಮ್ಮ ದೇಹವನ್ನು ಹಾಳು ಮಾಡ್ಕೊತೀವಿ ಸ್ನೇಹಿತರೆ. ಇದನ್ನು ನೋಡಲಿಕ್ಕೆ ಒಂಥರ ಭಯಂಕರವಾಗಿದೆ, ಅಷ್ಟು ದಟ್ಟವಾಗಿ ಬೆಳೆದಿದೆ ನೋಡಿ, ಬಹಳ ದಟ್ಟವಾಗಿ ಬೆಳೆದಿದೆ. ಅಲ್ಲ, ಬೇರೆ ಕಡೆ ಈ ಥರ ಇರೋದ್ರಿಂದ ನಮ್ಮ ಪ್ರಕೃತಿಯನ್ನು ನಾವು ಮರಿಬಾರದು, ಕಳೀಬಾರದು ಯಾವುದೇ ಕಾರಣಕ್ಕೆ. ಸ್ನೇಹಿತರೆ, ಇವೆಲ್ಲ ಯಾಕೆ ತೋರಿಸ್ತೀವಿ ಅಂದರೆ, ಹಿಂದೆ ಯಾವ ಥರ ಯಾವ ಥರ ಗಿಡ ಮರಗಳಿತ್ತು, ಅವನ್ನ ಈಗ ನಾವು ಸಂರಕ್ಷಣೆ ಮಾಡಬೇಕು, ನಾವು ಅದು ಕಳೀಬಾರದು. ಸ್ನೇಹಿತರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಹೋಗಲಿ, ಎಲ್ಲರೂ ಮಾಡಲಿ, ಪ್ರತಿಯೊಬ್ಬರು ನೋಡಲಿ ಸ್ನೇಹಿತರೆ. ನಮಸ್ಕಾರ.